ಈಗಾಗಲೇ ಮನವಿಗಳನ್ನ ಅರ್ಪಿಸ್ತಕ್ಕಂಥ ಕೆಲಸ ಕೂಡ ನಾವು ಮಾಡಿದ್ದೇವೆ.
ಚಪ್ಪಲ್ ಭಾಳ.
ಆ ಹಿನ್ನೆಲೆ ಒಳಗೆ ಎರಡನೇ ಸುತ್ತಿನಲ್ಲಿ ಎರಡನೇ ಸುತ್ತಿನಲ್ಲಿ ಕೂಡ ಆ ಕಾರ್ಯವನ್ನು ತೊಡಗಬೇಕಂತ ತಿಳ್ಕೊಂಡು ರಾಜ್ಯ ಕಾರ್ಯಕಾರಿಣಿ ಸಮಿತಿಯವರು ನಮಗೆಲ್ಲ ಪ್ರಿಂಟೌಟ್ ಮಾಡಿ ಅವರವರ ಹೆಸರ ಮೇಲೆ ಪತ್ರಗಳನ್ನು ಕೂಡ ಕಳಿಸಿದ್ದಾರೆ.
ನಾನು ಮಾಡ್ಬೇಕಾದ್ರೆ
ಅಲ್ಲಿ ಆವತ್ತಿನ ದಿವಸ ಒಂಬತ್ತು ಹನ್ನೆರಡಕ್ಕಿಂತ ಪೂರ್ವದೊಳಗ ನಾವು ಪ್ರತಿಯೊಬ್ಬರಿಗೂ ಕೂಡ ಆ ಪತ್ರಗಳನ್ನು ಮುಟ್ಟಿಸಿ, ಆ ಪತ್ರಗಳನ್ನು ಮುಟ್ಟಿಸೋದ್ರ ಜೊತೆಗೆ ಅವರಲ್ಲಿ ಆ ಸಚಿವ ಸಂಪುಟದೊಳಗ ನಮ್ಮ ವಿಷಯವನ್ನ ಪ್ರಸ್ತಾಪಿಸಲಿಕ್ಕೆ, ಅದು ಚುಕ್ಕಿ ಪ್ರಶ್ನೆಗಳಿರ್ಬೋದು, ಅಜೆಂಡಾದೊಳಗಿರ್ಬೋದು, ಆ ವಿಷಯವನ್ನ ಈ ಆಗಿರ್ತಕ್ಕಂಥ ಅನ್ಯಾಯ ವಿಷಯವನ್ನ ಅಲ್ಲಿ ಅಜೆಂಡಾ ತೆಗೆದುಕೊಳ್ಬೇಕಾದ್ರೆ ಚರ್ಚೆಗೆ ಬರ್ತಕ್ಕಂಥ ಕಾರ್ಯರೂಪನ ನಾವು ಯಾವ ರೀತಿ ಮಾಡ್ಬೇಕು ಅನ್ನೋದ ಷಣ್ಮುಖಯ್ಯ ಸರ್ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಸರ.
ಅಲ್ಲಿ ಆ ಅಜೆಂಡಾದೊಳಗೆ ಆ ಹತ್ತು ದಿವಸ ಕಾರ್ಯಕಾರಿ ಸಮಿತಿ ಏನ್ ನಡೀತಾ ಇದೆ ಸಚಿವ ಸಂಪುಟದೊಳಗ, ಆ ನಮ್ಮ ವಿಷಯ ಒಂದ್ ವೇಳೆ ಚರ್ಚೆಗೆ ಬರಲೇ ಹೋದದ್ದಾದ್ರ, ಬರದೇ ಇದ್ರ ಇದು ಬಹುಶಃ ಮುಂದಿನ ದಿನಮಾನಗಳಿಗೆಲ್ಲ ನಮ್ಗ ಅನಾಹುತ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಇಲ್ಲಿ ನನ್ನ ಅಭಿಪ್ರಾಯನ ಹಂಚ್ಕೊಳ್ತಾ ಇದ್ದೇನೆ ನಾನು. ಮೊಟ್ಟ ಮೊದಲಿಗೆ ಇದು ಬರಬೇಕಾದದ್ದು ಆ ಹತ್ತು ದಿವಸದ ಅಧಿವೇಶನದಲ್ಲಿ ಸಚಿವ ಸಂಪುಟದಲ್ಲಿ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಮಧ್ಯದೊಳಗೆ ಆಗಿರ್ತಕ್ಕಂತಹ ಸುಮಾರು ಹದಿನೆಂಟು ಸಾವಿರ ನೌಕರಸ್ಥರಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ನ್ಯಾಯಯುತವಾಗಿದೆ ಮತ್ತು ಸಂವಿಧಾನಿಕವಾಗಿದೆ. ಇದನ್ನ ಕೊಡಲೇಬೇಕು ಅನ್ನುವಂಥದ್ದನ್ನ ಬಾವಿಗಿಳಿದಾದ್ರೂ ಕೂಡ ಬಾವಿಗಿಳಿದಾದ್ರೂ ಕೂಡ ಅದನ್ನ ಹೋರಾಟ ಮಾಡ್ತಕ್ಕಂಥದನ್ನ ವಿರೋಧ ಪಕ್ಷ ಇರ್ಬೋದು, ರೂಲಿಂಗ್ ಪಾರ್ಟಿ ಇರ್ಬೋದು, ಅವರೆಲ್ಲರಿಗೂ ಕೂಡ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರಿಗೆ ಇದನ್ನ ಮೊಟ್ಟ ಮೊದಲಿಗೆ ನಾವು ಮನವರಿಕೆ ಮಾಡಬೇಕಾಗಿದೆ.
ಲೈಬ್ರರಿ ಹ್ಮ್ ವಾಯ್ಸ್ ಕಡಿಮೆ ಮಾಡಿದೆ. ಪೈಲಾದಿಂದ ಸೌಂಡ್ ಹಂಗಾರ.
ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ಇದರ ಮುಂದುವರಿದ ಭಾಗವನ್ನ ರಾಜ್ಯ ಕಾರ್ಯಕಾರಿಣಿಯವರಿಗೆ ನಮ್ದು ಎಲ್ಲರಿಗೂ ಕೂಡ ಒಂದು ವಿನಂತಿ ಏನಿದೆಪ್ಪ ಅಂದ್ರೆ, ಈ ವಿಷಯವನ್ನ ನೀವು ಹೊರಟ್ಟಿಯವ್ರ ಮುಖಾಂತರ ಇರ್ಬೋದು, ಖಾದರ್ ಸಾಹೇಬ್ ಮುಖಾಂತರ ಇರ್ಬೋದು, ಉಸ್ತುವಾರಿಗಳ ಮುಖಾಂತರ ಇರ್ಬೋದು, ಆ ಒಂದು ಸಚಿವ ಸಂಪುಟದೊಳಗ ಈ ವಿಷಯವನ್ನ ಚರ್ಚೆಗೆ ಬರುವಂತೆ ಆ ಅಜೆಂಡದೊಳಗ ಸೇರ್ಪಡೆ ಮಾಡ್ತಕ್ಕಂತ ಕೆಲಸ ಯಾರ್ದಾದ್ರೂ ಇದ್ರ ಅದು ರಾಜ್ಯದ ಕಾರ್ಯಕಾರಿ ಸಮಿತಿಯವರು ಮೊಟ್ಟ ಮೊದಲ ಕೆಲಸ ಮಾಡಿದ್ರೆ ಮಾತ್ರ ಇದು ನಮ್ಗೆ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯವಿದೆ. ಒಂದು ವೇಳೆ ಅದರೊಳಗೆ ಹೋಗ್ಲಿಲ್ಲ ಅಂದ್ರೆ ಮುಂದಿನ ಹೋರಾಟಗಳು ಯಾವ ರೀತಿ ಮಾಡ್ಬೇಕು ಅಂದ್ರೆ ಮತ್ತೆ ಚರ್ಚೆ ಮಾಡ್ಬೇಕಾಗ್ತಾ ಇದೆ. ಆ ಹಿನ್ನೆಲೆ ಒಳಗ ಇದು ಒಂದು ಭಾಗ ಸೇರ್ಪಡೆ ಮಾಡೋದು ಮತ್ತು ನಾವೆಲ್ಲರೂ ಕೂಡ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಆ ಮಂತ್ರಿಗಳನ್ನ, ಆ ಎಂ ಎಲ್ ಎಗಳನ್ನ, ವಿರೋಧ ಪಕ್ಷದವರನ್ನ ಅವ್ರನ್ನ ಮನವೊಲಿಸಿ ಇದನ್ನ ನಮ್ಮ ಚುಕ್ಕಿ ಪ್ರಶ್ನೆ ಒಳಗೆ ಅದನ್ನು ಕೊನೆಗೆ ತಗೋರಿಪ ಅಂತಕ್ಕಂಥದನ್ನ ನಾವೆಲ್ಲ ಹೇಳ್ಬೇಕಾಗ್ತಾ ಇದೆ. ಆ ಕಾರ್ಯವನ್ನು ಕೂಡ ಮಾಡೋಣ ಅಂತಕ್ಕಂಥ ವಿಚಾರ ಇಟ್ಕೊಂಡಾಗ ಮೊನ್ನೆ ದಿವಸ ಇಪ್ಪತ್ತೆರಡನೇ ತಾರೀಕಿಗೆ ಚರ್ಚೆ ಒಳಗೆ ಇನ್ನೊಂದು ವಿಷಯ ಬಂತು ಸರ್, ಷಣ್ಮುಖಯ್ಯ ಸರ್. ಹಾಗಾದ್ರೆ ಆ ಹತ್ತು ದಿನಗಳಲ್ಲಿ ಆ ಹತ್ತು ದಿನಗಳಲ್ಲಿ ನಮಗೆ ಬಂದಿರತಕ್ಕಂಥವ್ರು ಎಲ್ಲ ನಾವೆಲ್ಲ ಅರವತ್ತು ವರ್ಷದ ಮೇಲ್ಪಟ್ಟವರು, ಹಿರಿಯರು, ಅಲ್ಲಿ ಬಿಸಿಲು ಬಡಿಬಹುದು, ಬಿ ಪಿ ಶುಗರ್ ಹೆಚ್ಚಿದ್ದವ್ರು ಇರ್ಬೋದು. ಹಾಗಾದ್ರೆ ಅಲ್ಲಿ ಸಮಸ್ಯೆಗಳಾದಾಗ ಆ ಒಬ್ಬರ ವೈದ್ಯರ ವ್ಯವಸ್ಥೆನೂ ಕೂಡ ನಾವು ಇಟ್ಕೊಳ್ತಕ್ಕಂಥ ಕಾರ್ಯ ಅಲ್ಲಿ ಮಾಡ್ಬೇಕಾಗ್ತಾ ಇದೆ. ನೀರಿನ ವ್ಯವಸ್ಥೆ ಇರ್ಬೋದು. ಆ ಇಲ್ಲಿ ಚರ್ಚೆ ಒಳಗೆ ಬಂದಾಗ ಊಟದ ಅರೇಂಜ್ಮೆಂಟ್ ಮಾಡೋಣ ಅಂತಕ್ಕಂಥದ್ದು ಕೂಡ ಚರ್ಚೆಗೆ ಬಂದು ಷಣ್ಮುಖಯ್ಯ ಸರ್, ಹಿರೇಮಠ ಸರ್ ಇದ್ರು, ಸಿದ್ಧಾಳ್ ಸರ್ ಇದ್ರು. ಅದಕ್ಕೆ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂದ್ರೆ ಅಲ್ಲಿ ಸುಮಾರು ಫ್ರೀಡಮ್ ಪಾರ್ಕ್ ಇದ್ದಂಗೆ ಅದು. ಸುಮಾರು ಈಗಾಗಲೇ ಡಿ ಸಿ ಅವ್ರ ಕಡೆ ಒಂದು ಇಪ್ಪತ್ತು ಮೇಲ್ಪಟ್ಟ ಅರ್ಜಿಗಳು ಬಂದಿರಬೇಕು. ಯಾವ್ಯಾವ ರೀತಿ ಸ್ಟ್ರೈಕ್ ಮಾಡೋರು ಬೇರೆ ಬೇರೆ, ಅದು ವಕಫ್ ಇರ್ಬೋದು, ರೈತರದ್ದು ಇರ್ಬೋದು, ಟು ಎದವ್ರದ್ದು ಇರ್ಬೋದು, ನಮ್ಮ ರಾಜ್ಯ ಸರ್ಕಾರಿ ನೌಕರದ್ದು ಇರ್ಬೋದು, ವೇತನದ ಬಗ್ಗೆ ಇರ್ಬೋದು, ಹೀಗೆ ಹಲವಾರು ಪೆಂಡಾಲ್ಗಳಲ್ಲಿ ಇರೋದ್ರಿಂದ ನಾವೆಲ್ಲ ಊಟದ ಅರೇಂಜ್ಮೆಂಟ್ ಮಾಡಿದ್ವಿ ಅಂದ್ರೆ ಬಹುಶಃ ಅದ್ರೊಳಗೆ ಎಷ್ಟು ಜನ ನಮ್ಮ ಊಟ ಮಾಡ್ತಾರೋ, ಹೊರಗಿನವ್ರು ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ಆದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂದ್ರೆ ಆ, ಬಹುಶಃ ನಾವೆಲ್ಲ ಸ್ಥಳೀಯವಾಗಿರ್ತಕ್ಕಂಥ ಚಿಕ್ಕೋಡಿ ಮತ್ತು ಬೆಳಗಾವಿಯವರು ಆ ಬೇರೆ ಬೇರೆ ಜಿಲ್ಲೆಯೊಳಗೆ ಮೂರ್ ಮೂರು ಜಿಲ್ಲೆ ಕೂಡಿ ಒಂದೊಂದು ದಿವಸನ ಈಗ ಅಜೆಂಡಾ ಅವ್ರು ಹೇಳ್ತಿರ್ತಾರೆ, ಅವಾಗ ಅವ್ರು ಬರ್ಲಿ. ನಾವು ಅಲ್ಲಿ ಊಟದ ವ್ಯವಸ್ಥೆ ಮಾಡೋಕ್ಕಿಂತನೂ ನಮ್ಮ ನಮ್ಮ ವ್ಯವಸ್ಥೆ ಒಳಗೆ ನಾವು ಬಂದ ನಮ್ಮ ಕಾರ್ಯಚಟುವಟಿಕೆಯೊಳಗೆ ಭಾಗವಹಿಸಿದ್ರೆ ಬಹಳ ಉತ್ತಮ ಅಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ಆ ಒಂದನೇ ತಾರೀಕು ಹಿರಿಯ ನಾಗರಿಕ ದಿನಾಚರಣೆ ಚಿಕ್ಕೋಡಿ ಒಳಗ ಇಲ್ಲಿ ಬೆಳಗಾವದೊಳಗೆ ಡಿ ಸಿ ಕಚೇರಿ ಮುಂದೆ ಊಟದ ಅರೇಂಜ್ಮೆಂಟ್ ಮಾಡಿದಾಗ ಅರ್ಜುನ್ ಸೊಂಟಕ್ಕಿ ಅವರಿಗೆ ಮತ್ತು ಆ, ನಮ್ಮ ವರ್ತಮಾನ್ ಸರ್ಗ ಎಷ್ಟು ಸಮಸ್ಯೆ ಆಗಿದೆ ಅನ್ನೋದು ನಾವೆಲ್ಲ ಕಂಡಿದ್ದೇವೆ.
ಜಾತ್ರೆ ಮಾಡು. ಹೌದು
ನಮ್ಮದು ಪೆಂಡಾಲ್ ಊಟ ನಾಲ್ಕು ಪೆಂಡಾಲ್ ಡಿ ಸಿ ಆಫೀಸ್ನಾಗಿದ್ದು ಅವರೆಲ್ಲ ಬಂದು ಊಟ ಮಾಡಿ ಹೋಗ್ಬಿಟ್ರು, ನಮ್ಮವ್ರಿಗೆ ಊಟ ಸಿಗ್ಲಿಲ್ಲ. ಆದ್ರೆ ಅದು ಬಹಳಷ್ಟು ಸಮಸ್ಯೆ ಆಗೋದ್ರಿಂದ ಆದ್ರೆ ಮತ್ತೆಲ್ಲರೂ ಕೂಡಿ ನಿರ್ಣಯ ತಗೊಂಡಾಗ ಏನಾಗ್ತದೆ ಗೊತ್ತಿಲ್ಲ. ಬಟ್ ನನ್ನ ಅಭಿಪ್ರಾಯ ಅದನ್ನ ನಮ್ಮಷ್ಟು ನಾವು ವೈಯಕ್ತಿಕ ಮಾಡ್ಕೊಳ್ಳೋಂತಕ್ಕಂಥ ವಿಚಾರ ಹೇಳೋದ್ರ ಜೊತೆಗೆ ಇನ್ನು ಬೇರೆ ಬೇರೆ ಜಿಲ್ಲೆಯಿಂದ ಆಗಮಿಸಿದವರಿಗೆ ಬಹುಶಃ ನಮ್ಮ ಕುಂಡ್ರಾಕ್ ಹೋಟೆಲ್ದಾಗ ಜಾಗ ಇಲ್ಲ.
ಹೌದು, ಬರೋಬರ.
ಆಲ್ರೆಡಿ ಆರನೇ ತಾರೀಕು ಡಿಸೆಂಬರ್ದಿಂದ ಡಿ ಸಿ ಅವರು ಎಲ್ಲ ಹೋಟೆಲ್ಗಳನ್ನ, ಎಲ್ಲ ಲಾಡ್ಜ್ಗಳನ್ನ ತಮ್ಮ ಕಸ್ಟಡಿ ಒಳಗೆ ಆಲ್ರೆಡಿ ಈಗಾಗಲೇ ತಗೊಂಡ್ ಬಿಟ್ಟಿದ್ದಾರೆ ಅವರು. ಅಲ್ಲಿ ಯಾರಿಗೂ ನಮ್ಗೆ ಅವಕಾಶಗಳು ಸಿಗುದಿಲ್ಲ. ನಮ್ಮ ನಮ್ಮ ಫ್ರೆಂಡ್ಸು, ನಮ್ಮ ನಮ್ಮ ದೋಸ್ತಿ ಖಾತೆನೋ ಅಥವಾ ನಮ್ಮ ಸಹೋದರ ಯಾರಾದ್ರೂ ಆ ಮನೆಯೊಳಗೆ ನಿಂತ ಈ ಹತ್ತು ದಿವಸದ ಹೋರಾಟದೊಳಗೆ ನಾವು ನೀವೆಲ್ಲ ಭಾಗಿಯಾಗೋಣ. ನಮಗಾಗಿರ್ತಕ್ಕಂಥ ಅನ್ಯಾಯವನ್ನ ನಾವು ಸರಿಪಡಿಸ್ಕೊಳ್ಳೋಣ.
ಇನ್ನೇನು ವಿಷಯ ಮಾತಾಡೋದಿಲ್ಲ, ಮತ್ತೇನೈತೆ?
ಒಂದು ವಿನಂತಿ ನಮ್ದು ಏನಪ್ಪಾ
ಇಲ್ಲ.
ಏನ್ ಮಾತಾಡೋದು? ನಾವೇ ಹೋಗಿ ಮಾತಾಡೋದು.
ಅಂದ್ರೆ, ಇದು ಅತ್ಯಂತ
ಒಬ್ರು ಮಾತಾಡ,
ಇಲ್ಲ ಇಲ್ಲ, ಅವ್ರ
ಪ್ರಮುಖವಾಗಿರ್ತಕ್ಕಂಥ
ಅವನೇ ಇಡ.
ಅವರೇ ಮಾತಾಡೋದು.
ಇದು ಐದನೇ ವೇದಿಕೆ ಇರೋದ್ರಿಂದ ಇದು ಅಜೆಂಡದೊಳಗೆ ಸೇರ್ತಕ್ಕಂಥ ಕೆಲಸ ತಾವು ಕೂಡ ಮಾಡಬೇಕು.
ಬೆಳಗಾವಿ ಜಿಲ್ಲಾ ತರ್ಪಿ ಮಾತಾಡಿದ.
ಇಲ್ಲ ಅಂದ್ರೆ ನಾವು ಒಂದು ನಾವು
ಹಾ.
ಬರೋಬ್ಬರ.
ಚಿಕ್ಕೋಡಿ ಮತ್ತು ಬೆಳಗಾವಿಯಿಂದ ಕೂಡ ಒಂದೊಂದು ಗಾಡಿ ತಗೊಂಡು ಹತ್ತು ಜನ ಬರ್ತೇವೆ, ವಿರೋಧ ಪಕ್ಷದವ್ರ ಮನೆಗೆ ಹೋಗೋಣ, ಅಲ್ಲಿ ಅಜೆಂಡಾ ಅವ್ರಿಗೆ ಸೇರ್ಪಡೆ ಆಗ್ತಕ್ಕಂಥ ಕೆಲಸ ಏನೇನು ಮಾಡ್ಬೇಕು ಅನ್ನೋದನ್ನ ಬಹುಶಃ ಷಣ್ಮುಖಯ್ಯ ಸರ್ ಇದ್ರೊಳಗೆ ಒಂದ್ ಸ್ವಲ್ಪ ನಾವೇನು ಆಸ್ಪಾಸ್ ಮಾಡಿದ್ವಿ ಅಂದ್ರೆ ಮುಂದೆ ನಮಗೆ ಬಹುಶಃ ಭವಿಷ್ಯ ಇಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಆ ಹಿನ್ನೆಲೆ ಒಳಗ ಇದು ಬಹುಶಃ ನೂರಕ್ಕೆ ನೂರ ಶಕ್ತಿದೆ, ಸಾಧ್ಯದೆ. ಆದ್ರೆ ಅದಕ್ಕೆ ಸ್ವಲ್ಪ ಹೋರಾಟ ಮಾಡಬೇಕಾಗಿದೆ. ನಿನ್ನೆ ನಡೆದಿರ್ತಕ್ಕಂಥ ಮೂರು ಫಲಿತಾಂಶನೂ ಕೂಡ ಸನ್ಮಾನ್ಯ ರಾಜ್ಯದ ಸಿದ್ದರಾಮಯ್ಯ ಅವರ ಮುಖಾಯನ ಬಂದಿದ್ದಾವ ಅವೆಲ್ಲ. ಅವ್ರು ಬಹುಶಃ ಇನ್ನೂ ಅಷ್ಟು ಖುಷಿಯಾಗಿದ್ದಾರೆ. ಬಟ್ ಅವರಿಗೆ ಮನವರಿಕೆ ಮಾಡ್ತಕ್ಕಂಥ ಕಾರ್ಯ ನಾವು ಮಾಡಬೇಕಾಗಿದೆ. ಆ ಹಿನ್ನೆಲೆ ಒಳಗ ತಾವೇನು ಜಟ್ಟಿ ರಾಜ್ಯದ ಕಾರ್ಯಕಾರಿ ಸಮಿತಿಯವರ ನಿರ್ಣಯ ಪಡ್ಕೊಳ್ತೀರಿ, ಆ ನಿರ್ಣಯಕ್ಕೆ ನಾವೆಲ್ಲರೂ ಕೂಡ ಬದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನನ್ನ ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಪರವಾಗಿ ತಮಗೆ ಹೇಳೋದ್ರ ಜೊತೆಗೆ ಈ ಸಂದರ್ಭದಲ್ಲಿ ನನ್ನ ಅನುಭವಗಳನ್ನ, ಎರಡು ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಅಭಿನಂದಿಸಿ ಒಂದೆರಡು ಮಾತಿಗೆ ವಿರಾಮ.
ಬಾಧ್ಯ.
ಬರೋಬ್ಬರ.